ಇದ್ದಂತ ಸಂದರ್ಭದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ ಅನಾವೃಷ್ಟಿನೂ ಕೂಡ ಆಗಿದೆ ನಮ್ಮ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಧಿಕಾರದಾಗಿದ್ದಾಗಲೂ ಕೂಡ ಎರಡ್ ಸಾವಿರದ ಒಂಬತ್ತರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೂಡ ಅತಿವೃಷ್ಟಿಯಾಗಿತ್ತು ಅದೇ ರೀತಿ ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಕೂಡ ಅತಿವೃಷ್ಟಿಯಾಗಿದೆ ನಮ್ಮ ಸರ್ಕಾರಗಳಿದ್ದಂತ ಸಂದರ್ಭದಲ್ಲಿ ಅತಿವೃಷ್ಟಿ ಆದಾಗ ಯಾವ ರೀತಿ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ಕೇವಲ ಒಂದು ನಿಮಿಷದಲ್ಲಿ ಬಯಸ್ತೇನೆ ಎರಡ್ ಸಾವಿರದ ಹತ್ತೊಂಬತ್ತು ಸೆಪ್ಟೆಂಬರ್ ನಾಲ್ಕು ಸಾರಿ ಎರಡ್ ಸಾವಿರದ ಒಂಬತ್ತು ಸೆಪ್ಟೆಂಬರ್ ನಾಲ್ಕರಲ್ಲಿ ಆಗಿತ್ತು ಅವತ್ತು ನಮ್ಮ ಸರ್ಕಾರ ಅಧಿಕಾರದಲ್ಲಿತ್ತು ಮಾನ್ಯ ಮುಖ್ಯಮಂತ್ರಿಗಳು ಯಡಿಯೂರಪ್ಪ ನೋಡಿದ್ವಿ ಆ ಸಂದರ್ಭದಲ್ಲಿ ನಮ್ಮ ಡೋನ್ ರಿವರ್ ಮತ್ತು ಕೃಷ್ಣ ರಿವರ್ ಭೀಮಾ ರಿವರ್ ಎಲ್ಲ ರಿವರ್ಗಳು ತುಂಬಿ ಹರಿದಂತ ಸಂದರ್ಭದಲ್ಲಿ ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿ ಜಿಲ್ಲೆಗೆ ಪ್ರವಾಸ ಮಾಡಿ ರೈತರ ಬದುಕಿಗೆ ಪೂರಕವಾಗಿ ರೈತರ ಬೇಡಿಕೆ ಪೂರಕವಾಗಿ ಸ್ಪಂದನೆ ಮಾಡಿದ್ದನ್ನ ನಾನು ನಿಮ್ ಉದಾಹರಣೆ ಒಂದು ಉದಾಹರಣೆ ಹೇಳಿಕ್ ಬಯಸ್ತೇನೆ ಒಂದು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಒಂದೂರ ಅರವತ್ತೆಂಟು ಹಳ್ಳಿಗಳನ್ನ ಶಿಫ್ಟ್ ಮಾಡಬೇಕು ಅಂತಿತ್ತು ಅದರಲ್ಲಿ ಅರವತ್ತೆಂಟು ಹಳ್ಳಿಗಳನ್ನ ಸಂಪೂರ್ಣವಾಗಿ ಶಿಫ್ಟ್ ಮಾಡಿದ್ರೆ ಉಳಿದಂತ ಹಳ್ಳಿಗಳನ್ನ ಭಾಗಶಃ ಶಿಫ್ಟ್ ಮಾಡಿರ್ತಕ್ಕಂಥದ್ದು ನಾನು ಇವ್ರಿಗೆ ಹೋಗಲ್ಲ ಎಂಟೈರ್ ಹಳ್ಳಿಗಳನ್ನು ಶಿಫ್ಟ್ ಮಾಡಿದ್ದು ಆ ಸಂದರ್ಭದಲ್ಲಿ ಮಾಧ್ಯಮದ ಸ್ನೇಹಿತರು ಕೂಡ ಅದಕ್ಕೆ ಸಹಾಯ ಮಾಡಿರ್ತಕ್ಕಂಥದ್ದು ಸಂಸ್ಥೆಗಳು ಸಂಸ್ಥೆಗಳಿರ್ಬೋದು ಬೇರೆ ಬೇರೆ ಸಂಸ್ಥೆಗಳು ಮನೆಗಳನ್ನು ಕಟ್ಟಿಕೊಂಡಿರ್ತಕ್ಕಂಥ ಉದಾಹರಣೆಗೆ ಮುದ್ದೇಬಾಳ ತಾಲೂಕಿನ ಹಡಿಗಿನಾಳ ಗ್ರಾಮವನ್ನು ಟಿವಿ ನೈನ್ ಅವರು ಕಟ್ಕೊಂಡಿರ್ತಕ್ಕಂಥದ್ದು ಇವತ್ತಿಗೆ ಕೂಡ ದಾಖಲಾತಿರ್ತಕ್ಕಂಥದ್ದು ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ನಗರದ ಎಲ್ಲ ಉದ್ಯಮದಾರರಿಗೆ ವಿನಂತಿ ಮಾಡಿ ನೂರಾರು ಕೋಟಿ ರೂಪಾಯಿಗಳನ್ನು ಸಹಾಯ ಪಡೆದಿರ್ತಕ್ಕಂಥದ್ದು ಅನೇಕ ಮಠಾಧೀಶರುಗಳು ಸುತ್ತೂರು ಶ್ರೀಗಳು ಇರ್ಬೋದು ಸಿದ್ಧಗಂಗಾ ಮಠ ಇರಬಹುದು ರಂಭಾಶ್ರೀ ತಂಬಾಪುರ ಶ್ರೀಗಳಿರ್ಬೋದು ಎಲ್ಲ ಶ್ರೀಗಳು ಆಯಾ ಮಟ್ಟದಿಂದ ಒಂದೊಂದು ಹಳ್ಳಿಗಳನ್ನ ಎರಡೆರಡು ಹಳ್ಳಿಗಳನ್ನ ಪುನರ್ಸ್ಥಿತಿ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಒಂದೇ ಒಂದು ವರ್ಷದಲ್ಲಿ ರಸ್ತೆ ಮಾಡಿ ವಿದ್ಯುತ್ ಅನ್ನು ಸಂಪರ್ಕ ಕೊಟ್ಟು ಕುಡಿಯೋ ನೀರಿನ ಸಂಪರ್ಕ ಕೊಟ್ಟು ಸಂಪೂರ್ಣವಾಗಿ ಹಳ್ಳಿಗಳನ್ನ ಶಿಫ್ಟ್ ಮಾಡಿರ್ತಕ್ಕಂಥ ಉದಾಹರಣೆ ಇವತ್ತು ನಮ್ಮ ಮುಂದೆ ಇದೆ ಅದರಲ್ಲಿ ಅತಿ ಹೆಚ್ಚು ಹಳ್ಳಿಗಳನ್ನು ಶಿಫ್ಟ್ ಮಾಡಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದು ಒಂದನೇದು ಇನ್ನು ಎರಡನೇದು ನಾನು ಬೆಳೆಗಡೆಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಿ ಯಡಿಯೂರಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ ನಾಲ್ಕೇ ದಿನದಲ್ಲಿ ಮಳೆ ಪ್ರಾರಂಭ ಆಯಿತು ಸುಮಾರು ಇಪ್ಪತ್ತು ದಿನಗಳ ಕಾಲ ನಿರಂತರವಾಗಿ ಮಳೆ ಪ್ರಾರಂಭ ಆಯಿತು ಆ ಸಂದರ್ಭದಲ್ಲಿ ಕೃಷ್ಣೆ ಭೀಮೆ ತುಂಗಭದ್ರೆ ಘಟಪ್ರಭೆ ಮಲಪ್ರಭೆ ದೋಣಿ ಎಲ್ಲ ನದಿಗಳು ತುಂಬಿ ಹರಿಯು ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಮ್ಮ ಪ್ರಯಾರಿಟಿ ನಮ್ಮ ರೈತರನ್ನ ಉಳಿಸಬೇಕು ಮತ್ತು ಪ್ರವಾಹಕ್ಕೆ ಸಂಕಷ್ಟಕ್ಕೆ ಆದಂತ ರೈತರಿಗೆ ಸಹಾಯ ಮಾಡಬೇಕು ಅಂತೇಳಿ ಸ್ವತಃ ಇಡೀ ವಯಸ್ಸಿನಲ್ಲಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಪ್ರಾರಂಭ ಬೆಳಗಾವಿನಿಂದ ಪ್ರಾರಂಭ ಮಾಡಿ ಆಲಿಮಟ್ಟಿವರೆಗೆ ಬಂದರು ಬಂದ್ರು ಈ ಕಿತ್ತೂರು ಕರ್ನಾಟಕದಲ್ಲಿ ಆ ಭಾಗದಲ್ಲಿ ಎಲ್ಲ ಕಡೆಗೂ ಹೋದ್ರು ಅವ್ರು ಒಬ್ಬರೇ ಸ್ವತಃ ಗ್ರೌಂಡ್ ಗಿಡದ ಬಂದ್ರು ಅಲ್ಲಿ ಪರಿಹಾರವನ್ನ ಕೊಡ್ತಕ್ಕಂತ ಕೆಲಸ ಮಾಡಿದ್ರು ಸತ್ತಂತವ್ರಿಗೆ ಐದು ಲಕ್ಷ ಅನೌನ್ಸ್ ಮಾಡಿದ್ರು ಸಂಪೂರ್ಣ ಬಿದ್ದಂತ ಮನೆಗೆ ಐದು ಲಕ್ಷ ಅನೌನ್ಸ್ ಮಾಡಿದ್ರು ಮತ್ತು ಬೆಳಗ್ಗೆ ಅವತ್ತಿನ ಸಂದರ್ಭದಲ್ಲಿ ಕರ್ನಾಟಕದ ಬಜೆಟ್ ಇದ್ದಿದ್ದು ಎರಡು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಆ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಬೆಳೆಗೆ ಪ್ರತಿ ಹೆಕ್ಟರ್ಗೆ ಗೆ ನಮ್ಮ ಖುಷ್ಕಿ ಬೆಳೆ ಅದಕ್ಕೆ ಹದಿನಾರು ಸಾವಿರದ ಐದನೂರು ರೂಪಾಯಿ ಕೊಟ್ಟರು ಹತ್ತು ಸಾವಿರ ರಾಜ್ಯ ಸರ್ಕಾರದಿಂದ ಹಾಕಿಕೊಟ್ಟರು ಉಳಿದಿರ್ತಕ್ಕಂಥ ಆರು ಸಾವಿರದ ಎಂಟುನೂರು ರೂಪಾಯಿ ಆರ್ ಸಾವಿರದ ಐದನೂರು ರೂಪಾಯಿ ಎನ್ ಡಿ ಆರ್ ಎಫ್ ಪ್ರಕಾರ ಎಸ್ ಡಿ ಆರ್ ಎಫ್ ಪ್ರಕಾರ ಇತ್ತು ನೀರಾವರಿ ಬೆಳೆಗಳಿಗೆ ಇಪ್ಪತ್ ಮೂರು ಸಾವಿರ ಕೊಡ್ತಕ್ಕಂಥ ಕೆಲಸ ಮಾಡಿದ್ರು ಇಪ್ಪತ್ಮೂರು ಸಾವಿರದ ಐದುನೂರು ರೂಪಾಯಿ ಹದಿಮೂರು ಹದಿಮೂರ್ ಸಾವಿರದ ಐದುನೂರು ರೂಪಾಯಿ ಎನ್ ಡಿ ಆರ್ ಎಫ್ ಹತ್ತು ಸಾವಿರ ಆ್ಯಡ್ ಮಾಡಿಕೊಟ್ರು ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ಕೊಟ್ಟರು ಹದಿನೆಂಟು ಸಾವಿರ ಇತ್ತು ಪ್ಲಸ್ ಹತ್ತು ಸಾವಿರ ಮಾಡಿ ಇಪ್ಪತ್ತೆಂಟು ಸಾವಿರ ಕೊಟ್ಟರು ಯಾವ ಅಂಗಡಿಗಳಲ್ಲಿ ನೀರು ಹೋಗಿರ್ತಕ್ಕಂಥದ್ದು ಮನೆಗಳಿಗೆ ನೀರು ಹಕ್ಕಿರ್ತಕ್ಕಂಥದ್ದು ಮತ್ತು ನೇಕಾರರಿಗೆ ಸಮಸ್ಯೆ ಬಂದಾಗ ಯಾರು ಮನೆಯಲ್ಲಿ ನೀರು ಹೋಗ್ತಿದ್ರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟಿವಿ ಅಂಗಡಿಗಳು ಮುಗ್ಗಟ್ಟುಗಳು ನೀರು ಹೋಗ್ತಿದ್ರೆ ಇಪ್ಪತ್ತೈದು ಸಾವಿರ ಕೊಟ್ಟು ನೇಕಾರ ಗೂಡುಗಳ ನಾಶ ಆದಾಗ ಅವ್ರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತಿನ ವಿವರಕ್ಕೆ ಬರೋದಾದ್ರೆ ಕರ್ನಾಟಕದಲ್ಲಿ ಮಳೆ ಪ್ರಾರಂಭ ಆಗಿ ಮೂರುವರೆ ತಿಂಗಳಾಗಿದೆ ನಿಮಗೆಲ್ಲ ಗೊತ್ತಿದೆ ಮೂರುವರೆ ತಿಂಗಳಲ್ಲಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆ ಅದರಲ್ಲಿ ವಿಶೇಷವಾಗಿ ಉತ್ತರ ಕರ್ನಾಟಕದ ಹತ್ತು ಜಿಲ್ಲೆಗಳಲ್ಲಿ ನಾನು ವಿವರವನ್ನ ನಿಮ್ಗೆ ಕೊಟ್ಟಿದ್ದೇನೆ ಬಹುಶಃ ನಿಮಗೆ ಅಲ್ಲಿ ಬಂದಿರಬಹುದು ಅಂತ ಅನಿಸ್ತದೆ ಇಲ್ಲಾಂದ್ರೆ ಫಿಸಿಕಲ್ ಆಗಿ ಕೂಡ ನಾನು ಕಾಪಿನ ಕೊಡ್ತೇನೆ ನಾನು ಹೆಚ್ ಕೆ ಬಿ ಹೋಗೋದಿಲ್ಲ ಇಲ್ಲಿ ವಿಶೇಷವಾಗಿ ಹತ್ತು ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಪ್ರಮಾಣದ ಮಳೆ ಆಗಿದೆ ಆದ್ರೆ ಮುಖ್ಯಮಂತ್ರಿಗಳು ಒಂದೇ ಒಂದು ಜಿಲ್ಲೆಗೆ ಫಿಸಿಕಲ್ ಆಗಿ ಬರ್ಲಿಲ್ಲ ವಿಮಾನದಲ್ಲಿ ಮೂರು ಜಿಲ್ಲೆಗಳನ್ನ ನೋಡಿದೀನಿ ಅಂತ ಹೇಳಿದರೆ ಎಷ್ಟು ಜಿಲ್ಲೆ ನೋಡಿದ್ರೆ ಅವ್ರಿಗೆ ಗೊತ್ತು ವಿಮಾನಕ್ಕೆ ಬರ್ತು ನಮಗಂತೂ ಗೊತ್ತಿಲ್ಲ ಅದರಲ್ಲಿ ವಿಶೇಷವಾಗಿ ಈ ಬಾರಿ ಅತಿ ಹೆಚ್ಚು ಮಳೆಯಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ನೂರ ಐವತ್ತು ಪರ್ಸೆಂಟ್ ಶೇಖರ್ ಏನು ನಿಮ್ಮ ವಾಡಿಕೆ ಮಳೆಗಿಂತ ಹೆಚ್ಚಾಗಿದೆ ಕೆಲವು ಕಡೆ ಕಮ್ಮಿ ಆಗಿರ್ಬೋದು ಕೆಲವು ಕಡೆ ಜಾಸ್ತಿ ಆಗಿರ್ಬೋದು ಅತಿ ಹೆಚ್ಚು ಮಳೆಗಳಾಗಿರ್ತಕ್ಕಂಥದ್ದು ವಿಜಯಪುರ ಜಿಲ್ಲೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಬೆಳೆನಾಶ ಆಗಿದೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ಬೆಳೆನಾಶ ಆಗಿದೆ ಬೀದರ್ ಜಿಲ್ಲೆಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಗುಲ್ಬರ್ಗದಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಯಾದಗಿರಿಯಲ್ಲಿ ಎಂಬತ್ತು ಪರ್ಸೆಂಟ್ ಆಗಿದೆ ಬೆಳಗಾವಿಯಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ ರಾಯಚೂರಿನಲ್ಲಿ ಐವತ್ತು ಪರ್ಸೆಂಟ್ ಆಗಿದೆ ಧಾರವಾಡದಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿದೆ ಗದಗದಲ್ಲಿ ಎಪ್ಪತ್ತು ಪರ್ಸೆಂಟ್ ಆಗಿದೆ ಕೊಪ್ಪಳದಲ್ಲಿ ಅರವತ್ತು ಪರ್ಸೆಂಟ್ ಆಗಿದೆ ಅದರದ್ದು ಸ್ಟಾಟಸ್ಟಿಕ್ಸ್ ನಾನು ನಿಮ್ಗೆ ಕೊಟ್ಟಿದ್ದೇನೆ ಅದನ್ನು ಸಂಪೂರ್ಣವಾದಂತ ನಾನು ವಿವರಕ್ಕೆ ಹೋಗೋದೇನೆ ಇದರಲ್ಲಿ ಸ್ಟಾಟಿಸ್ಟಿಕ್ಸ್ ಅಲ್ಲಿ ಒಂದು ಪಾಯಿಂಟ್ ಅನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ ಒಟ್ಟು ಹತ್ತು ಜಿಲ್ಲೆಯಲ್ಲಿ ಒಟ್ಟು ರೈತರು ಸಂಕಷ್ಟಕ್ಕೊಳಗಾದಂಥ ರೈತರ ಸಂಖ್ಯೆ ಎಷ್ಟು ಅಂದ್ರೆ ಇಪ್ಪತ್ತೆಂಟು ಲಕ್ಷದ ಮೂವತ್ತು ಸಾವಿರದ ಆರ್ನೂರ ಎಂಬತ್ತೈದು ಇದರಲ್ಲಿ ಒಟ್ಟು ನಷ್ಟಕ್ಕೊಳಗಾಗಿರ್ತಕ್ಕಂಥ ಬೆಳೆ ಮೂವತ್ತೆಂಟು ಲಕ್ಷದ ಎಪ್ಪತ್ತೊಂದು ಸಾವಿರ ಹೆಕ್ಟರ್ ಟೋಟಲ್ ನಷ್ಟ ಆಗಿರ್ತಕ್ಕಂಥದ್ದು ಇದರಲ್ಲಿ ಮಾರ್ಜಿನಲ್ ಮತ್ತು ಅಂದರೆ ಒಂದು ಹೆಕ್ಟೇರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಐದು ಲಕ್ಷದ ನಲವತ್ನಾಲ್ಕು ಸಾವಿರ ಇದೆ ಅದರಲ್ಲಿ ಬೆಳೆ ನಾಶ ಆಗಿರ್ತಕ್ಕಂಥದ್ದು ಮೂರು ಲಕ್ಷ ಹತ್ತು ಸಾವಿರ ಹೆಕ್ಟರ್ ಆಮೇಲೆ ಒಂದು ಹೆಕ್ಟೇರ್ನಿಂದ ಎರಡು ಹೆಕ್ಟರ್ವರೆಗೆ ಇರತಕ್ಕಂಥ ಬೆಳೆ ನಷ್ಟಕ್ಕೆ ಉಂಟಾಗಿರ್ತಕ್ಕಂಥ ರೈತರ ಸಂಖ್ಯೆ ಒಂಬತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಐನೂರ ಇಪ್ಪತ್ತೆಂಟು ಒಟ್ಟು ನಷ್ಟ ಆಗಿರ್ತಕ್ಕಂಥ ಕ್ಷೇತ್ರ ಹತ್ತು ಲಕ್ಷದ ಐವತ್ತೊಂದು ಸಾವಿರ ಏನಿದೆ ಮಧ್ಯಮ ಮತ್ತು ಅಂದ್ರೆ ಎರಡು ಎಕ್ಟರ್ ನಾಲ್ಕು ಹೆಕ್ಟರ್ ಮತ್ತು ನಾಲ್ಕು ಹೆಕ್ಟರ್ ಹತ್ತು ಹೆಕ್ಟರ್ ಹತ್ತು ಎಕರ್ ಹತ್ತು ಹೆಕ್ಟರ್ ಏನಿದೆ ಟೋಟಲ್ ಅವ್ರದ್ದು ಹದಿನಾಲ್ಕು ಲಕ್ಷ ಹೆಕ್ಟರ್ ಪ್ರದೇಶ ನಷ್ಟ ಆಗಿದೆ ಸುಮಾರು ಹದಿನೈದು ಲಕ್ಷ ರೈತ ಕುಟುಂಬಗಳು ನಷ್ಟಕ್ಕೆ ಒಳಗಾಗಿದೆ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿರೋದು ಎಷ್ಟು ಬರೀ ಹತ್ತು ಲಕ್ಷ ಹೆಕ್ಟರ್ ಪ್ರದೇಶದಲ್ಲಿ ಬೆಳೆ ನಾಶ ಆಗಿದೆ ಅಂತ ಹೇಳಿದರೆ ವಾಸ್ತವ್ಯ ಆಗಿರ್ತಕ್ಕಂಥದ್ದು ಮೂವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ ದಿಸ್ ಇಸ್ ಅ ಎಕ್ಸಾಕ್ಟ್ ಫಿಗರ್ ಇದನ್ನ ನಮ್ಮ ರೈತ ಮೋರ್ಚಾ ವತಿಯಿಂದ ನಮ್ಮ ಭಾರತೀಯ ಜನತಾ ಪಕ್ಷದ ನಮ್ಮ ನಾಯಕರುಗಳು ಎಲ್ಲೆಲ್ಲಿ ನಾವು ವಿಸಿಟ್ ಮಾಡಿದ್ರು ಎಲ್ಲರೂ ಸೇರಿ ಇದನ್ನ ಅಂಕಿ ಸಂಖ್ಯೆಗಳನ್ನು ಅಧಿಕೃತವಾಗಿ ದಾಖಲಾತಿಗಳನ್ನ ಪಡೆದಿರ್ತಕ್ಕಂಥದ್ದು ಇದು ಸರ್ಕಾರದ ದಾಖಲಾತಿಗಳು ಏನೇ ತೋರಿಸಬಹುದು ಆದ್ರೆ ನಮ್ಮ ದಾಖಲಾತಿಗಳ ಪ್ರಕಾರ ಸುಮಾರು ಮೂವತ್ತೆಂಟು ಲಕ್ಷ ನಲವತ್ತೊಂದು ಸಾವಿರ ಹೆಕ್ಟರ್ ಪ್ರದೇಶ ಇವತ್ತು ನಾಶ ಆಗಿದೆ ಕೇವಲ ಹತ್ತು ಲಕ್ಷ ಹೆಕ್ಟಾರ್ ಪ್ರದೇಶ ನಾಶ ಆಗಿದೆ ಅಂತ ಹೇಳ್ತಾರೆ ಇಲ್ಲಿ ಉದಾಹರಣೆಗೆ ನೀವು ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನೇ ತಗೊಂಡ್ರೆ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಸೇರಿಸಿದ್ರೆ ಎಷ್ಟಾಗ್ತಾರೆ ಅಂತಂದ್ರೆ ಸುಮಾರು ಹದಿನಾಲ್ಕು ಲಕ್ಷ ಇಪ್ಪತ್ತೆರಡು ಸಾವಿರ ರೈತರಾಗ್ತಾರೆ ಅವ್ರದ್ದು ಒಟ್ಟು ಭೂಮಿ ನಷ್ಟ ಆಗಿರ್ತಕ್ಕಂಥದ್ದು ಹದಿನಾಲ್ಕು ಲಕ್ಷ ಹೆಕ್ಟಾರ್ ಪ್ರದೇಶ ಬರೀ ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಮಾತ್ರ ನೀವು ಕನ್ಸಿಡರ್ ಮಾಡಿದ್ರೆ ಉಳಿದಿರ್ತಕ್ಕಂಥದ್ದು ಏನಿದೆ ಹದಿನಾಲ್ಕು ಲಕ್ಷ ರೈತ ಕುಟುಂಬಗಳು ಉಳಿದಿರ್ತಕ್ಕಂಥ ಸುಮಾರು ಹದಿನೈದು ಲಕ್ಷ ಹೆಕ್ಟರ್ ಪ್ರದೇಶ ಎರಡು ಲಕ್ಷ ಹೆಕ್ಟರ್ ಜಾಸ್ತಿ ಭೂಮಿ ಇರತಕ್ಕಂಥ ರೈತರಿಗೆ ನಷ್ಟ ಆಗಿರ್ತಕ್ಕಂಥದ್ದು ಇದಕ್ಕೆ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಎಷ್ಟು ಕೇವಲ ಸಾವಿರದ ಏಳುನೂರು ಕೋಟಿ ರೂಪಾಯಿ ಒಟ್ಟು ಘೋಷಣೆ ಮಾಡಿರ್ತಕ್ಕಂಥದ್ದು ಎಲ್ಲ ಸೇರಿ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಸೇರಿ ಮಾಡಿರೋದು ಎರಡು ಸಾವಿರದ ಐನೂರು ಕೋಟಿ ಘೋಷಣೆ ಮಾಡಿದೆ ಅದು ನಾನು ಒಂದು ಮಾತನ್ನ ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಕೇಳಕ್ಕೆ ಬಯಸ್ತೇವೆ ಪಕ್ಕದ ಮಹಾರಾಷ್ಟ್ರದಲ್ಲಿ ಮೂರು ಸಾವಿರದ ஒன் நூற மூவத்தொந்து சாயிர் ஆறுநூற எம்பத்தை கோடி அனௌன்ஸ் அது பிரதி எக்ஸ்டர் மூவத்தோழ சாய் கொட்ட நம்ம இல்ல மாந்மந்திரி அனௌன்ஸ் தப்பா அந்த இவத்தின் என் டி ஆர் எஃப் நாக்ஸ் பிரக்கே புஷ்பி படகு எண் சூறு ரூபாய் இது அதுக்கு எட்டு சாய்ரது ஐநூறு சேர்ஸ் கொடுத்தீங்க அதே ரீதி ஹ்நோ சோ நீர அதுக்கு எம் சூறு ரூபாய் சேர்ஸ் கொடுத்துருந்தாங்க ಅದೇ ರೀತಿ ಇಪ್ಪತ್ತೆರಡು ಸಾವಿರದ ಐನೂರು ರೂಪಾಯಿ ಏನು ನೀರಾವರಿ ಇದು ತೋಟಗಾರಿಕೆ ಬೆಳಗ್ಗೆ ಅದನ್ನು ಎಂಟೂವರೆ ಸಾವಿರ ಸೇರಿ ಮೂವತ್ತೊಂದು ಸಾವಿರ ಕೊಡ್ತೀನಿ ಅಂತ ಹೇಳಿದ್ದಾರೆ ನಾನು ಕೇಳಕ್ಕೆ ಬಯಸ್ತೇನೆ ರಾಜ್ಯ ಸರ್ಕಾರಕ್ಕೆ ತಮ್ಮ ಮುಖಾಂತರ ನಮ್ದು ಬಜೆಟ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ಕರ್ನಾಟಕ ರಾಜ್ಯದ ಬಜೆಟ್ ಈಗಿರ್ತಕ್ಕಂಥದ್ದು ಸುಮಾರು ನಾಲ್ಕು ಮೂರು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ನಾವು ಅವತ್ತು ಹತ್ತು ಸಾವಿರ ಪರ್ ಹೆಕ್ಟರ್ ರಾಜ್ಯ ಸರ್ಕಾರದ ಖಜಾನೆಯಿಂದ ಕೊಟ್ಟಿದ್ವಿ ಎನ್ ಡಿ ಆರ್ ಎಫ್ ಕೊಟ್ಟಿದ್ವಿ ಆದ್ರೆ ಇವತ್ತು ರಾಜ್ಯ ಸರ್ಕಾರ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಹತ್ತು ಸಾವಿರ ಕೊಟ್ಟಿದ್ರೆ ನೀವು ಎಂಟೂವರೆ ಸಾವಿರ ಕೊಡ್ತಾ ವಾಸ್ತವವಾಗಿ ಎಷ್ಟು ಕೊಡಬೇಕು ಇವತ್ತಿನ ಬಜೆಟ್ ಗಾತ್ರಕ್ಕೆ ಹೋಲಿಸಿದ್ರೆ ಕನಿಷ್ಠ ಇಪ್ಪತ್ತು ಸಾವಿರ ಆದರೂ ಆ್ಯಡ್ ಮಾಡ್ತಕ್ಕ ಅದರ ಅಂಕಿ ಸಂಖ್ಯೆಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ ಅತಿ ಸಣ್ಣ ರೈತರು ಒಂದು ಹೆಕ್ಟರ್ಗಿಂತ ಕಡಿಮೆ ಇರತಕ್ಕಂಥ ರೈತರ ಸಂಖ್ಯೆ ಸುಮಾರು ಐವತ್ತೊಂದು ಸಾವಿರದ ಒಂದೂರ ಐವತ್ತಿದೆ ಇದೆ ಒಟ್ಟು ಹಾಳಾಗಿರ್ತಕ್ಕಂಥ ಒಟ್ಟು ஆளாகிர்த்தேர்த இப்பத்தாறு சாயிர் முன்னூற இப்போ முங்க வித்திரோது மூவத்தெழு சாயிர் ஒம்பைநூறு அது நஷ்ட ஆகிர்றது இப்பத்தாறு சாயிர் முன்னூற இப்போ க்ளேத்திர ஆமே ஒன்றரிந்த எரண்டு எக் இரத்தக்கை ஒன்ல அத்தொம்பத்து சிவரது ஒம்பைநூற தொரு ஒட்டு க்ளேர ஒன் லட்ச எப்பத்தாறு சாயிரநூர்தொம்பத்தெர்டி நஷ்ட ஆகிர்த்த ஒன்லட்சுந்து சாயநூர மூலே அத்தி சண்ட மதம ரைத்து எர்டரிந்த நாலு எக் பிரதேச ஒன்று லட்சம் ஐந்து சாயிர் ஒம்பைநூற ಒಂಬೈನೂರ ರೈತರು ಕನೆಯ ಕುಟುಂಬಗಳು ಬರ್ತದೆ ಅದು ಒಟ್ಟು ಕ್ಷೇತ್ರ ಎರಡು ಲಕ್ಷ ಎಂಬತ್ತ್ ಮೂರು ಸಾವಿರದ ಎಂಟುನೂರ ಮೂವತ್ತೈದು ಬಟ್ ಅದು ಹಾಳಾಗಿರ್ತಕ್ಕಂಥದ್ದು ಎರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಅರವತ್ತೆಂಟು ಮಧ್ಯಮ ಗಾತ್ರ ಅಂದ್ರೆ ನಾಲ್ಕರಿಂದ ಹತ್ತು ಹೆಕ್ಟರ್ ಪ್ರದೇಶ ಇರ್ತಕ್ಕಂಥವ್ರು ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ತೆಂಟು ರೈತರು ಅದರಲ್ಲಿ ಒಟ್ಟು ಕ್ಷೇತ್ರ ಮೂರು ಲಕ್ಷ ಮೂವತ್ತಾರು ಸಾವಿರದ ನಾಲ್ಕುನೂರ ಇಪ್ಪತ್ತೊಂದು ಹಾಳಾಗಿರ್ತಕ್ಕಂಥದ್ದು ಎರಡು ಲಕ್ಷದ ಅರವತ್ತೊಂಬತ್ತು ಸಾವಿರದ ಒಂದೂರ ಇಪ್ಪತ್ತೇಳು ದೊಡ್ಡ ರೈತರು ಅಂದರೆ ಹತ್ತು ಹೆಕ್ಟರ್ಗಿಂತ ಮೇಲೆ ಇರ್ತಕ್ಕಂಥವ್ರು ಎಂಟು ಸಾವಿರದ ಎಂಟುನೂರ ಐವತ್ನಾಲ್ಕು ಒಟ್ಟು ಕ್ಷೇತ್ರ ಒಂದು ಲಕ್ಷದ ಇಪ್ಪತ್ನಾಲ್ಕು ಇಪ್ಪತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಅದರಲ್ಲಿ ಹಾಳಾಗಿರ್ತಕ್ಕಂಥದ್ದು ತೊಂಬತ್ತಾರು ಸಾವಿರದ ಮುನ್ನೂರ ಏಳು ಇದು ಫ್ಯಾಕ್ಟ್ಸ್ ಅಂಡ್ ಫಿಗರ್ ಇದು ಮುಂಗಾರಿನಲ್ಲಿ ಒಟ್ಟು ನಾವು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಹಾಳಾಗಿರ್ತಕ್ಕಂಥದ್ದು ಸುಮಾರು ಏಳು ಲಕ್ಷದ ಅರವತ್ತು ಸಾವಿರ ಹೆಕ್ಟೇರ್ ಪ್ರದೇಶ ನಷ್ಟ ಆಗಿದೆ ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಘೋಷಣೆ ಮಾಡಿರ್ತಕ್ಕಂಥದ್ದು ಕೇವಲ ಎರಡು ಲಕ್ಷದ ಮೂವತ್ತೈದು ಸಾವಿರ ಹೆಕ್ಟೇರ್ ಒಂದು ಕಡೆ ಇನ್ನೊಂದು ಪರಿಹಾರ ಕೊಡೋದು ನೆಕ್ಸ್ಟ್ ಫಸ್ಟ್ ಸ್ಟೆಪ್ ಏನೋ ಸರ್ವೆ ಮಾಡಬೇಕು ಹೇಗೆ ಮಾಡಬೇಕು ಸರ್ವೆನ ಇದು ಕೇವಲ ಭೀಮಾಪುರ ಆಗಿರ್ತಕ್ಕಂಥ ಪಾರ್ಟ್ ಬೇರೆ ಅಲ್ಲಿ ಅಲ್ಲಿ ಆಗಿರ್ತಕ್ಕಂಥದ್ದು ಪ್ರವಾಹದಿಂದ ಎಲ್ಲ ಬೆಳೆಗಳು ಕಚ್ಕೊಂಡು ಹೋಗಿರ್ತದೆ ಎಂಟೈರ್ ಜಿಲ್ಲೆಯಲ್ಲಿ ಪ್ರಕೃತಿ ವಿಕೋಪದಿಂದ ಮೂರುವರೆ ತಿಂಗಳಿಂದ ಆಗಿರ್ತಕ್ಕಂಥ ಮಳೆಯಿಂದ ಆಗಿರ್ತಕ್ಕಂಥ ಪ್ರಕೃತಿ ವಿಕೋಪದಿಂದ ಆಗಿರ್ತಕ್ಕಂಥದ್ದು ಮಳೆ ಒಬ್ನೋಲ್ ಬಂದು ಇನ್ನೊಬ್ಬನೊಲಕ್ ಬಂದಿಲ್ವೇನೋ ಇದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರುಗಳಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಇದು ಆಡಳಿತ ಪಕ್ಷದರಿಗೆ ಮಳೆ ಎಲ್ಲರಕ್ಕೂ ಬಂದಿದೆ ಅಂದಮೇಲೆ ಎಂಟೈರ್ ಕಬ್ಬನ್ನು ಹೊರತುಪಡಿಸಿ ಕಬ್ಬು ನಾಶ ಆಗಿದೆ ಆದ್ರೆ ಥರ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ನಾಶ ಆಗಿದೆ ಎಕ್ಸೆಪ್ಟ್ ಕಬ್ಬು ಬಿಟ್ಟು ಉಳಿದೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿದೆ ಇವ್ರ ಹತ್ರ ಐ ಡಿ ಡಾಟಾ ಇದೆ ಪ್ರತಿ ರೈತ ಕುಟುಂಬಗಳ ಅಂಕಿ ಸಂಖ್ಯೆಗಳು ಇವ್ರ ಹತ್ರ ಇದೆ ಆ ಅಂಕಿ ಸಂಖ್ಯೆಗಳ ಪ್ರಕಾರ ಇವರು ನಷ್ಟವನ್ನ ಡಿಕ್ಲೇರ್ ಮಾಡಬೇಕು ಸರ್ಕಾರಕ್ಕೆ ವರದಿ ಕೊಡಬೇಕು ಅದರ ಆಧಾರದ ಮೇಲೆ ರೈತರಿಗೆ ಪರಿಹಾರವನ್ನು ಕೊಡಬೇಕು ಇದು ವಾಸ್ತವ ಅದ ಇವ್ರ ಏನ್ ಮಾಡ್ತಾ ಇದಾರೆ ಒಂದು ಗ್ರಾಮ ಪಂಚಾಯತಿಗೆ ಎರಡು ಗ್ರಾಮ ಪಂಚಾಯತಿಗೆ ಒಬ್ಬ ತಲಾಟಿ ಇದ್ದಾರೆ ಆ ತಲಾಟಿಗೆ ಏನ್ ಹೇಳ್ತಾ ಇದಾರೆ ಇವರು ಹೋಗಿ ಸರ್ವೆ ಮಾಡ್ಕೊಂಡ್ ಬಾ ಜಿ ಪಿ ಎಸ್ ಮಾಡ್ಕೊಂಡ್ ಬಾ ಒಂದು ಊರನ್ನ ಒಬ್ಬ ತಲಾಟಿ ಸರ್ವೆ ಮಾಡಲಿಕ್ಕೆ ಹದಿನೈದು ದಿವಸ ಬೇಕಾಗ್ತದೆ ಒಂದು ದೊಡ್ಡ ಊರಿದ್ರೆ ಒಂದು ತಿಂಗಳು ಬೇಕಾಗ್ತದೆ ಒಂದು ಸರ್ವೆ ಮಾಡಕ್ಕೆ ಯೋಚನೆ ಮಾಡಿ ಒಬ್ಬ ಜಿಲ್ಲಾಧಿಕಾರಿಗಳು ಒಬ್ಬ ಆಡಳಿತ ಉಸ್ತುವಾರಿ ಸಚಿವರುಗಳು ಏನ್ ಮಾಡಬೇಕಾಗಿತ್ತು ಎಂಟೈರ್ ನಿಮ್ಮ ಆಡಳಿತ ಮಷೀನರಿನ ನೀವು ಸರ್ವೆ ಮಾಡಕ್ ಹಚ್ಬೋದಾಗಿತ್ತು ನೀವು ಸರ್ವೆನೇ ಮಾಡ್ಬೇಕಾಗಿತ್ತು ಇಲ್ಲದೆ ಏನ್ ಮಾಡಬಹುದಾಗಿತ್ತು ನಮ್ಮ ಸಲಹೆ ಏನು ಜಿಲ್ಲಾಧಿಕಾರಿಗಳಿಗೆ ಅಂದ್ರೆ ನೀವು ಜಿಲ್ಲಾಧಿಕಾರಿಗಳಿದ್ದೀರಿ ತಹಸೀಲ್ದಾರ್ಗಳಿದೀರಿ ನಿಮ್ಮ ಅಧಿಕಾರಿಗಳನ್ನ ತಂಡ ಮಾಡಿಕೊಂಡು ಒಂದೊಂದು ಕ್ಷೇತ್ರದಲ್ಲಿ ಎರಡು ಹಳ್ಳಿ ಆಯ್ಕೆ ಮಾಡ್ಕೊಳ್ಳಿ ಒಂದು ತಾಲೂಕಿನಲ್ಲಿ ಸಾಕಲ್ವಾ ಎಲ್ಲ ಕಡೆ ಒಂದೇ ತರ ಮಳೆ ಆಗಿರೋದು ಒಂದು ಹೋಬಳಿನಲ್ಲೋ ಅಥವಾ ಒಂದು ತಾಲೂಕಿನಲ್ಲೋ ಎರಡೆರಳಿಂದ ಬೆಳಕಿಂದ ಸಾಯಂಕಾಲದ ಸರ್ವೆ ಮಾಡಿ ನಿಮಗೆ ಅನಲೈಸಸ್ ಸಿಗುತ್ತೆ ಆ ಅನಲಿಸಸ್ ಆಧಾರದ ಮೇಲೆ ಎಂಟಾಯ್ ತಾಲೂಕನ್ನು ನೀವು ಘೋಷಣೆ ಮಾಡಬಹುದು ಆ ರೀತಿ ಮಾಡಿದಾಗ ಮಾತ್ರ ತಕ್ಷಣ ನಾವು ಸರ್ವೆ ರಿಪೋರ್ಟ್ ಅನ್ನು ಸರ್ಕಾರ ಕಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಈಗ ನೋಡಿ ಇನ್ನೂ ಹೊಲಗಳಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ರಸ್ತೆಯಲ್ಲಿ ಉದುಲ್ ಬಿದ್ದಿದೆ ಆ ತಲಾಟಿ ಯಾಕೆ ಕೇಳಿದ್ರೆ ಏನ್ ಹೇಳ್ತಾರೆ ಒಂದು ತಲಾಟಿ ಕಳ್ಸಿದ್ದೀನಿ ಸರ್ವೆ ಮಾಡಕ್ಕೆ ಒಬ್ಬ ಹೋಬಳಿಗೆ ಒಬ್ಬ ರೈತ ಸಂಪರ್ಕ ಕೇಂದ್ರದ ಒಬ್ಬ ಕೃಷಿ ಅಧಿಕಾರಿ ಇದ್ದಾನೆ ಅವನು ಹೇಗೆ ಇಡೀ ಹೋಬಳಿಗೆ ಹೋಗ್ಲಿಕ್ಕೆ ಸಾಧ್ಯ ಯೋಚನೆ ಮಾಡಿದ್ರು ಅಂದ್ರೆ ಸರ್ಕಾರ ಎಷ್ಟರ ಮಟ್ಟಿಗೆ ರೈತರಿಗೆ ಸಮೀಕ್ಷೆ ಮಾಡುವಂತ ವಿಚಾರದಲ್ಲಿ ಇವತ್ತು ನೆಗ್ಲೆಕ್ಟ್ ಮಾಡ್ತಾ ಇದ್ದ ಉದಾಹರಣೆ ಮುಂದೆ ಕೊಟ್ಟು ಇದನ್ನ ನಾವು ತೀವ್ರವಾಗಿ ಭಾರತೀಯ ಜನತಾ ಪಕ್ಷ ನಾವು ತೀವ್ರವಾಗಿ ಖಂಡಿಸ್ತೇವೆ ಮತ್ತು ಈ ಒಂದು ನಿರ್ಲಕ್ಷ್ಯ ಏನಿದೆ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಏನು ರೈತರ ತನ್ನ ಸಂಬಂಧದಲ್ಲಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ ನಾವು ನಾಳೆಯಿಂದ ಇವತ್ತು ಕೂಡ ಕೆಲವು ಕಡೆಗೆಲ್ಲ ಹೋರಾಟಗಳು ಪ್ರಾರಂಭ ಆಗಿದೆ ನಾಳೆಯಿಂದ